Hanumantha ಗೆ ಈ ರೇಂಜ್ಗೆ ವೋಟ್ಸ್ಗಳು ಬರ್ಬೋದು ಅಂತ ಯಾರೂ ಕೂಡ ನಿರೀಕ್ಷೆಯೂ ಸಹ ಮಾಡಿರಲಿಲ್ಲ. ಐದು ಕೋಟಿ ವೋಟ್ಸ್ಗಳು ಮೊದಲ ಸ್ಪರ್ಧಿಗೆ ಬಂದಿದೆಯಂತೆ. ನಿಜಕ್ಕೂ ಕೂಡ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಐದು ಕೋಟಿ ಇಪ್ಪತ್ತ್ಮೂರು ಲಕ್ಷ. ಹಾಗಾದ್ರೆ Hanumantha ಗೆ ಬಂದಿರ್ಬೋದಾ ಈ ವೋಟ್ಸ್ಗಳು ಅಥವಾ ತ್ರಿವಿಕ್ರಮ್ ಅವ್ರಿಗೆ ಬಂದಿರ್ಬೋದಾ? ಸೊ ಇಬ್ಬರಲ್ಲಿ ಒಬ್ಬರಿಗೆ ಖಂಡಿತವಾಗಿಯೂ ಕೂಡ ಬಂದಿರುತ್ತೆ. ಸೊ ಇಬ್ಬರಲ್ಲಿ ಯಾರು ವಿಜಯಶಾಲಿ ಅಂತ ಇವತ್ತು ರಾತ್ರಿ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. Sudeep ಸರ್ ಅನೌನ್ಸ್ ಮಾಡ್ತಾರೆ. ಸಿಕ್ಕಾಪಟ್ಟೆ ಸೂಪರ್ ಆಗಿರುವಂತಹ ಕಾಸ್ಟ್ಯೂಮ್ನಲ್ಲಿ ಇವತ್ತು ಭಾನುವಾರ ಕೂಡ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹನುಮಂತು ತುಂಬಾ ಚೆನ್ನಾಗಿ ಕೂಡ ಕಂಗೊಳಿಸುತ್ತಿದ್ದಾರೆ. ಅವರು ಆಸ್ it is simple ಒಂದು ಲುಂಗಿ ಮತ್ತೆ ಒಂದು ಶರ್ಟ್ ಅಷ್ಟೇನೆ. Hanumantha ಗೆ ಬಹಳಷ್ಟು ಖುಷಿ ಇದೆ ಇಷ್ಟೊಂದು ದಿವಸ ಅವರು ಕೂಡ ಇದ್ದಿದ್ದಕ್ಕೆ, ಮತ್ತೆ ಅಭಿಮಾನಿಗಳ ಒಂದು ಸಪೋರ್ಟ್ ಇದೆಯಲ್ಲ ನೆಕ್ಸ್ಟ್ ಲೆವೆಲ್. ತ್ರಿವಿಕ್ರಮ್ ಮತ್ತೆ ಹನುಮಂತು ನಡುವೆ ಫೈಟ್ ಕೂಡ ಇರುವಂತದ್ದು. ನೋಡೋಣ ನಿಜಕ್ಕೂ ಕೂಡ ಯಾವ ಒಂದು ಸ್ಥಾನ Hanumantha ಗೆ ಸಿಗುತ್ತೆ ಅಂತ. ಅಶ್ವಿನಿ ಮೇಡಮ್ಗೆ ಬಹಳಷ್ಟು ಖುಷಿ ಇದೆ. ಸೆಲೆಬ್ರಿಟೀಸ್ಗಳಂತೂ ತುಂಬಾ ಜನ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ ಇಲ್ಲಿ ತನಕ. ಎಸ್ ಹೌದು, ಸೆಲೆಬ್ರಿಟೀಸ್ಗಳು ಕೂಡ ವಿಶ್ವಾಸನ ತಿಳಿಸಿದ್ದಾರೆ ತಮ್ಮ ಒಂದು ನೆಚ್ಚಿನ ಫೇವ್ರೆಟ್ ಕಂಟೆಸ್ಟೆಂಟ್ಸ್ಗಳಿಗೆ. ಇನ್ನು ಅಶ್ವಿನಿ ಮೇಡಮ್ ಕೂಡ ಪ್ರೋಮೋಗಳಾಗಿರ್ಬೋದು ಎಲ್ಲವನ್ನೂ ಕೂಡ ನೋಡ್ತಿದ್ದಾರಲ್ಲ, ಅದನ್ನು ಕೂಡ ತುಂಬಾನೇ ಮೆಚ್ಚಿಕೊಂಡಿದ್ದಾರೆ. Hanumantha ಗೆ ಆಲ್ the best ಅಂತ ವಿಶ್ ಮಾಡಿದ್ದು. ವೋಟ್ಸ್ಗಳ ಸಂಖ್ಯೆನ ನೋಡಿ ಅವ್ರಿಗೂ ಕೂಡ ಆಶ್ಚರ್ಯ ಆಯಿತು, ಇಷ್ಟೊಂದು ಜನ ಫಾಲೋ ಮಾಡ್ತಿದ್ದಾರಾ, ಕಾರ್ಯಕ್ರಮವನ್ನ ನೋಡ್ತಾ ಇದ್ದಾರಾ ಅಂತ. ಐದು ಕೋಟಿ ಚಿಲ್ಲರೆ ವೋಟ್ಸ್ಗಳು ಅಂದ್ರೆ ನಿಜಕ್ಕೂ ಕೂಡ ಅದು ಸಾಮಾನ್ಯದ ಮಾತು ಅಲ್ಲವೇ ಅಲ್ಲ. ಸೊ ಅಷ್ಟರ ಮಟ್ಟಿಗೆ ಅಶ್ವಿನಿ ಮೇಡಮ್ ಕೂಡ ಇಂಪ್ರೆಸ್ ಆಗಿದ್ದಾರೆ. ಆಲ್ the best ಅಂತ ವಿಶಸ್ಗಳನ್ನು ಕೂಡ ತಿಳಿಸಿದ್ದಾರೆ. ನಿಮ್ಮ ಪ್ರಕಾರ ಯಾರು ವಿಜಯಶಾಲಿ, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಇಬ್ಬರ ನಡುವೆ ಒಂದು ಒಳ್ಳೆ ಫೈಟ್ ಅಂತಾನೆ ಹೇಳ್ಬೋದು. ಇಬ್ಬರ ನಡುವೆ ಒಂದು ಟೈ ಬ್ರೇಕ್ ಕೂಡ ಆಗ್ಬೋದು.